ಮೊದಲನೇದಾಗಿ ಬಿ ಜೆ ಪಿಯವರು ಖಾಸಗಿ ಸಂಸ್ಥೆಗಳನ್ನು ಇಟ್ಕೊಂಡು ಖಾಸಗಿಯಾಗಿ ಫೊರೆನ್ಸಿಕ್ ವರದಿಗಳನ್ನು ತರಿಸಿ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿ ಮಾಡೋದೇ ಮೊದಲನೇ ದೇಶದ್ರೋಹದ ಕೆಲಸ. ಇದು ಸಾಮಾನ್ಯ ಪ್ರಕರಣ ಅಲ್ಲ. ಒಂದು ದೇಶದ್ರೋಹದ ಘೋಷಣೆ ಕೂಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಬಿ ಜೆ ಪಿಯವರು ಖಾಸಗಿ ಸಂಸ್ಥೆಗಳ ಹತ್ರ ಹೋಗಿ ಮಾಡಿಸ್ಕೊಂಡು ಅದು ಪಬ್ಲಿಕ್ ಮಾಡ್ತಾ ಇದ್ದಾರಲ್ಲ, ಅದು ಮೊದಲನೇ ದೇಶದ್ರೋಹದ ಕೆಲಸ. ಒಂದನೇದು. ಈ ಸಂಸ್ಥೆಯ ಕ್ರೆಡಿಬಿಲಿಟಿ ಏನು? ಯಾವುದೋ Clue for Evidence forensic lab ಅಂತ ಇದೆ. ಇವರು ಖಾಸಗಿಯಾಗಿ ಏನಾದರೂ ಮಾಡ್ಕೊಳ್ಳಿ, that is okay. ಅವರು ಬಹುಶಃ ಸರ್ಕಾರದ್ದು ಅವ್ರ ತರಬೇತಿ ಇದೆಯೋ ಸರ್ಟಿಫಿಕೇಷನ್ ಇದೆಯೋ ನನಗೆ ಗೊತ್ತಿಲ್ಲ. ಇದ್ರೂ ಕೂಡ ಇಂಥ ಸೂಕ್ಷ್ಮ ವಿಚಾರಗಳನ್ನು ಗಮನಕ್ಕೆ ಲೋಕಲ್ ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ಸರ್ಕಾರದ ಗಮನಕ್ಕೆ ಇರ್ಬೋ ತಂದು ಮಾಡಬೇಕಾಗಿತ್ತು. ಅಷ್ಟು ಮೆಚ್ಯೂರಿಟಿ ಇರಬೇಕಾಗಿತ್ತು ಈ ಇದಕ್ಕೆ. ಆಮೇಲೆ ಬಿ ಜೆ ಪಿಯವರು ಏನು ಅವರಿಗೆ ಕೊಟ್ಟಿರೋ ಫುಟೇಜ್ ಇದೆ ಅಲ್ವಾ, ಅದು ಯಾವ ಫುಟೇಜು? ಯಾಕಂದರೆ ನಾವು ಸುಮ್ಮನೆ ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು, ನನಗಿಂತ ಚೆನ್ನಾಗಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ನಾವು ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಆಡಿಯೋ ಕ್ವಾಲಿಟಿ ಇರ್ಬೋದು, ವೀಡಿಯೋ ಕ್ವಾಲಿಟಿ ಇರ್ಬೋದು, ಅದು ಸಪ್ರೆಸ್ ಆಗೇ ಆಗುತ್ತೆ. ಅದು ಯಾವ ಫುಟೇಜ್ ಕೊಟ್ಟಿದ್ದಾರೆ ಒಂದನೇದು. ಎರಡನೇದು, ರಾ ಫುಟೇಜ್ ಕೊಟ್ಟಿದ್ರೆ ಎಲ್ಲಿಂದ ಸಿಕ್ತಿವ್ರಿಗೆ ರಾ ಫುಟೇಜು? ಯಾಕಂದರೆ ಹಲವಾರು ಕ್ಯಾಮ್ರಾಗಳಿರ್ತವೆ, ಹಲವಾರು ಮಾಧ್ಯಮ ಸ್ನೇಹಿತರಲ್ಲಿ ಆ ರಾ ಫುಟೇಜ್ ಇದೆ. ಆ ರಾ ಫುಟೇಜ್ ಎಲ್ಲಿಂದ ಸಿಕ್ತು? ಮತ್ತು ಈ ಈ ಫುಟೇಜ್ ಯಾವ ರಾ ಫುಟೇಜ್ ಇದೆಯಾ ಅಥವಾ ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡಿ ನೋಡಿ.
ಯಾಕೆ ಇಷ್ಟು ಸಾಧ್ಯ ಆಗ್ತಾ ಇಲ್ಲ?
ಒಂದನೇದು, ಇವರು ಯಾವ ಫುಟೇಜ್ ತೊಗೊಂಡು, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಸರ್, ದಯವಿಟ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ.
ಅಲ್ಲ, ಸರ್ಕಾರ ಹಾಂ ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ.
ಯಾವ ಯಾ ಇವ್ರ ಹತ್ರ ಯಾವ ಫುಟೇಜ್ ಇದೆ ನನಗೆ ಗೊತ್ತಿಲ್ಲ. ಸರ್ಕಾರ ಯಾವ್ಯಾವ ಸಂಸ್ಥೆಯಿಂದ ಫುಟೇಜ್ ತೊಗೊಂಡಿದೆ, ರಾ ಫುಟೇಜ್ ತೊಗೊಂಡಿದೆ, ಅವರು ಮೂರು ತೊಗೊಂಡಿದ್ದಾರ, ನೂರು ತೊಗೊಂಡಿದ್ದಾರ ನನಗೆ ಗೊತ್ತಿಲ್ಲ.
Sir B J P
ಮೊಬೈಲಲ್ಲಿ ತೊಗೊಂಡಿದ್ದಾರ, ನಿಮ್ಮ ಸಂಸ್ಥೆಗಳಿಗೆ ಸಂಪರ್ಕ ಮಾಡಿ ರಾ ಫುಟೇಜ್ ತೊಗೊಂಡಿದ್ದಾರ ನಮ್ಗೆ ಗೊತ್ತಿಲ್ಲ. Whatever it is, the department of home will answer. Why Samvad Foundation so interested?
sir ಈಗ B
And B J P ಅವರು ಅವ್ರು ಯಾವುದೋ ಒಂದು ಸಂವಾದ್ ಫೌಂಡೇಶನ್ ಹೋಗಿ ಎಫ್ ಎಸ್ ಎಲ್ ಖಾಸಗಿಯಾಗಿ ಮಾಡಿಸ್ಬಿಟ್ಟು ಅವರು ಮಾಡ್ತಾರಂದ್ರೆ, ಇವರು ಒಂದು ಜವಾಬ್ದಾರಿಯುತ ಪಕ್ಷ ಆಗ್ಬಿಟ್ಟು ಅದನ್ನು ಪಬ್ಲಿಷ್ ಮಾಡಿಬಿಟ್ಟು ಕುಣಿತಾರಲ್ಲ ಅವ್ರು ಹಾಕಿರೋ ತಾಳಕ್ಕೆ, ಇವ್ರಿಗೆ ನಾಚಿಕೆ ಬರಲ್ವಾ?
ಸರ್, ಈಗ ಭಾರತೀಯ Janata ಪಕ್ಷದವರು ಮಂಡ್ಯದಲ್ಲಿ ಕೂಡ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ.
ಸರ್ B J P ರಾಜಕಾರಣ ಮಾಡುತ್ತಾ ಇದ್ದಾನೆ ಅಂತ ಅನ್ಕೊಳ್ಳೋಣ ಸರ್, ಆದರೆ ಯಾಕೆ ವಿಳಂಬ ಆಗ್ತದೆ ಸರ್?
ಹಾಗಾಗಿ ತಾವು ಏನಾದರೂ ಅದನ್ನ ಫೊರೆನ್ಸಿಕ್ ಲ್ಯಾಬ್.
ಅದನ್ನು ಮಾಡಿಸ್ಬಿಡ್ತೀವಿ ಈಗ. ಈಗ ಅದು ನೋಡಿ, ಅವತ್ತು ಏನು ಪ್ರತಿಭಟನೆ ನಡಿಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮಂಡ್ಯದಲ್ಲಿ ಅವ್ರ ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದಮೇಲೆ ಬಾಯಿ ಮುಚ್ಚಿದ್ದಾರೆ. ಆದರೆ ಅದು ಬಾಯಿ ತಪ್ಪು ಹೇಳಿರ್ಬೋದು ಅಂತ ಕೂಡ ನಮಗೆ ನನ್ನ ನಮ್ಮ ಅನಿಸಿಕೆ ಇರ್ಬೋದು, ಅದೇನೋ ಮಾತಿನ ಭರಾಟೆನಲ್ಲಿ ಹೇಳಿರ್ಬೋದು ಅಂತ. ಆದರೆ ಕೇಸ್ ಹಾಕಬೇಕು, ನಾವು ಮಾಡ್ಬೋದಲ್ಲ ರಾಜಕೀಯ ಅದರಲ್ಲಿ.
ಸೊ ಆದ್ರಿಂದ let B J P first act as a responsible political party and responsible opposition.
Sir ಈಗ ಸರ್ ಈಗ BJP ರಾಜಕಾರಣ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ.
ಅದಾದ್ಮೇಲೆ ಮಿಕ್ಕಿದ್ದು. ಸರ್, ಸಂವಾದ ಫೌಂಡೇಶನ್ಗೆ ಏನು ಇಂಟ್ರೆಸ್ಟು? Who are they? ನೀವು ಹೇಳ್ದಂಗೆ ಆರ್ ಎಸ್ ಎಸ್ ಅವರು ಭಜನೆ ಆಡುವಂಥ ಸಂಸ್ಥೆ ಇದು. ಯಾವ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಇವರು ಜಾತಿ ಜಾತಿಗೆ ಜಗಳ ಹಚ್ತಾರೆ ಅವರ ಚಾನೆಲಿಂದ ಎಲ್ಲರಿಗೂ ಗೊತ್ತಿದೆ. And who are they? ಇವ್ರು ಯಾರು ಫುಟೇಜ್ ಕೊಡೋಕ್ಕೆ? ಇವ್ರು ಯಾರು ಸೈಬರ್ ಫೊರೆನ್ಸಿಕ್ ಮಾಡ್ಸೋಕ್ಕೆ? ಮೊದಲನೇ ದಿನ ನೀವು ಕೇಳಿದ್ರಿ ನನಗೆ, ನೀವು ಕ್ಲೀನ್ ಚಿಟ್ ಕೊಡ್ತಾ ಇದ್ದೀರಾ. ನಾನು ಹೇಳಿದೆ, ನಾನು ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ. ನಾನು ಕೆಲವು ಖಾಸಗಿ ಸಂಸ್ಥೆಗಳು, ನಾನು I T minister ಇದ್ದೀನಿ, ಖಾಸಗಿ ಸಂಸ್ಥೆಗಳಿಗೆ ನಾವು ಕೊಟ್ಟಾಗ ನಾನು ಕೊಟ್ಟಿರುವಂಥ ಫುಟೇಜ್ನಲ್ಲಿ ನೆಗೆಟಿವ್ ಬಂದಿದೆ ಅಂತ ನಾನು ಹೇಳಿದ್ದೆ, ಹೌದಾ ಇಲ್ಲ? ಅದನ್ನು ಪಬ್ಲಿಷ್ ಮಾಡ್ದ ನಾನು? ನಾವು ಪಬ್ಲಿಷ್ ಮಾಡ್ಬೋದಲ್ಲ. ನಾನು ಖಾಸಗಿ ಸಂಸ್ಥೆಗೆ ಹೋಗ್ಬಿಟ್ಟು ಯಾವುದೋ ಒಂದು ರಿಪೋರ್ಟ್ ತಂದ್ಬಿಟ್ಟು, ಎಫ್ ಎಸ್ ಎಲ್ ರಿಪೋರ್ಟ್ ತಂದ್ಬಿಟ್ಟು ನಾನು ಹೇಳ್ಬೋದಲ್ಲ. ನಮ್ಮ ನಮಗೂ ಸೈಬರ್ ಫೊರೆನ್ಸಿಕ್ಕು, ಸೈಬರ್ ಕ್ರೈಮ್ ಖಾಸಗಿ ಕಂಪನಿಗಳು ನನಗೂ ಗೊತ್ತಿದೆ. ಆದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ನಾವು ಅದು ಮಾಡೋಕ್ಕಾಗುತ್ತಾ? ಇಂಥ ಸಂದ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಬಿ ಜೆ ಪಿಯವ್ರು ಏನು ಮಾಡಿದಾರಲ್ಲ, ಅದು ನಿಜವಾದ ದೇಶದ್ರೋಹದ ಕೆಲಸ. ಇವ್ರಿಗೆ ಆತಂಕ ಇರಬೇಕು ಅಂತ ಏನಕ್ಕೆ ಇಂಟ್ರೆಸ್ಟ್ ಸಮಾಜದಲ್ಲಿ? Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು? ಅದು ಫಸ್ಟ್ ಅವ್ರಿಗೆ ಹೇಳ ಅವ್ರು ಕೇಳಬೇಕಲ್ಲ.
ಸರ್, ಈಗ ಸಹಜ
ಸರ್ಕಾರ ಎಫ್ ಎಸ್ ಎಲ್ ರಿಪೋರ್ಟನ್ನು ಪದೇ ಪದೇ ನೋಡ್ತಾ ಇರೋದು ಯಾಕೆಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು. ಅದು ಕೂಗಿದಾರ ಇಲ್ಲ ಅಂತ ಸರ್ಕಾರ ಹೇಳಬೇಕು, not these private foundations. Who are these people?
Sir sir BJP.
sir, ಈಗ ಸಹಜವಾಗಿ ಮೂಡುವಂಥ ಪ್ರಶ್ನೆಗಳು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.